ದಾಂಡೇಲಿಯ ರೋಟರಿ ಶಾಲೆಯ ಸಭಾಭವನದಲ್ಲಿ ಭಾರತೀಯ ಸನಾತನ ಸಂಸ್ಕೃತಿಯ ಪುಸ್ತಕಗಳ ಉಚಿತ ವಿತರಣೆ. ಬೆಂಗಳೂರಿನ ಭಾರತಿ ಸಂಸ್ಕೃತಿ ಪ್ರಕಾಶನ ಸಂಸ್ಥೆಯ ವತಿಯಿಂದ ಮೈಸೂರಿನ ಎಂ ಗೋಪಿನಾಥ್ ಶೆಣೈ ಮತ್ತು ಡಾಕ್ಟರ್ ಎಂ ಜಗನ್ನಾಥ್ ಶೆಣೈ ಅವರ ಪ್ರಾಯೋಜಕತ್ವದಲ್ಲಿ ಭಾರತೀಯ ಸನಾತನ ಸಂಸ್ಕೃತಿಯ ಪುಸ್ತಕಗಳ ಉಚಿತ ವಿತರಣಾ ಸಮಾರಂಭವನ್ನು ದಾಂಡೇಲಿಯ ರೋಟರಿ ಕ್ಲಬ್ ಆಶ್ರಯದಡಿ ರೋಟರಿ ಶಾಲೆಯ ಸಭಾಭವನದಲ್ಲಿ ಇಂದು ಸೋಮವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು, ನಾವು ನಮ್ಮ ಜೀವನದಲ್ಲಿ ಆದರ್ಶ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಸಚ್ಚಾರಿತ್ರ ಪ್ರಜೆಗಳಾಗಿ ನಮ್ಮ ಬದುಕನ್ನು ನಡೆಸಬೇಕು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರದ ಜಾಗೃತಿಯನ್ನು ಮೂಡಿಸಬೇಕೆಂಬ ಆಶಯದಡಿ ಕಳೆದ 7 ವರ್ಷಗಳಿಂದ ಬೆಂಗಳೂರಿನ ಭಾರತಿ ಸಂಸ್ಕೃತಿ ಪ್ರಕಾಶನ ಸಂಸ್ಥೆಯ ವತಿಯಿಂದ ಭಾರತೀಯ ಸನಾತನ ಸಂಸ್ಕೃತಿಯ ಪುಸ್ತಕಗಳನ್ನು ಉಚಿತವಾಗಿ ವಿದ್ಯಾರ್ಥಿಗಳಿಗೆ ವಿತರಿಸುವ ಕಾರ್ಯವನ್ನು ಮಾಡಿಕೊಂಡು ಬರಲಾಗುತ್ತಿದೆ. ವಿದ್ಯಾರ್ಥಿಗಳು ಈ ಪುಸ್ತಕಗಳನ್ನು ಓದಿ ಇದರಲ್ಲಿರುವ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಈ ದೇಶದ ಪ್ರಜ್ಞಾವಂತ ನಾಗರಿಕರಾಗಬೇಕೆಂದು ಕರೆ ನೀಡಿದರು. ಈ ಪುಸ್ತಕ ವಿತರಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವ ರೋಟರಿ ಕ್ಲಬ್ಬಿನ ಹಿರಿಯ ಸದಸ್ಯರಾದ ಅರುಣಾದ್ರಿ ರಾವ್ ಅವರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಆದರ್ಶ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಾಗಲು ಈ ಪುಸ್ತಕಗಳು ಸ್ಫೂರ್ತಿಯಾಗಲಿದೆ. ಸನ್ನಡತೆಯಿಂದ ಕೂಡಿದ ಜೀವನ ನಿಜವಾದ ಜೀವನ ಸಾರ್ಥಕತೆಯನ್ನು ತಂದುಕೊಡಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ರೋಟರಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಎಸ್ ಪ್ರಕಾಶ್ ಶೆಟ್ಟಿ, ರೋಟರಿ ಪ್ರಮುಖರಾದ ಎಸ್ ಸೋಮಕುಮಾರ್ ಮತ್ತು ಆರ್ ಪಿ ನಾಯ್ಕ್ ಅವರು, ಮೊಬೈಲ್ಗಳು ಮಾಹಿತಿಯನ್ನು ನೀಡಬಹುದು, ಆದರೆ ಪುಸ್ತಕಗಳನ್ನು ಓದುವುದರಿಂದ ಜ್ಞಾನ ಸಂಪಾದನೆ ಸಾಧ್ಯ. ವಿದ್ಯಾರ್ಥಿಗಳು ಮೊಬೈಲ್ ಚಟಕ್ಕೆ ಬಲಿಯಾಗದೆ ಪುಸ್ತಕಗಳನ್ನು ಹೆಚ್ಚು ಹೆಚ್ಚು ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ವೇದಿಕೆಯಲ್ಲಿ ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿ ಮಿಥುನ್ ನಾಯ್ಕ್, ರೋಟರಿ ಕ್ಲಬ್ಬಿನ ಪ್ರಮುಖರಾದ ಎಸ್ ಜಿ ಬಿರಾದಾರ್, ಸುಧಾಕರ್ ಶೆಟ್ಟಿ, ಪ್ರಕಾಶ್ ಕಣಿವೆಹಳ್ಳಿ, ಶೇಖರ್ ಪೂಜಾರಿ, ಡಾಕ್ಟರ್ ಅನೂಪ್ ಮಾರ್ದೋಳ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ರೋಟರಿ ಹಿರಿಯ ಪ್ರಾಥಮಿಕ ಶಾಲೆ, ರೋಟರಿ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ರೋಟರಿ ಪ್ರೌಢಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಬೋಧಕೇತರ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ರೋಟರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸನಾತನ ಸಂಸ್ಕೃತಿಯ ಪುಸ್ತಕಗಳನ್ನು ಉಚಿತವಾಗಿ ವಿತರಿಸಲಾಯಿತು. ರೋಟರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಕಲ್ಪನಾ ನಾಯಕ್ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ರೋಟರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂಜಿ ಪತ್ತಾರ್ ವಂದಿಸಿದರು. ಶಿಕ್ಷಕಿ ತೇಜಸ್ವಿನಿ ಮರಾಠೆ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಸುಖಮಯವಾಗಿ ನಡೆಸ್ಬೋದು. ಅರಿಷಡ್ವರ್ಗಗಳಾದಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಏನೆಲ್ಲ ಅನಾಹುತಗಳು, ವಿನಾಶಗಳು ಆಗ್ತವೆ ಅನ್ನೋದನ್ನ ನಮ್ಮ ರಾಮಾಯಣ ಮಹಾಭಾರತದಲ್ಲಿರುವಂತಹ ಅನೇಕ ಮಹಾನ್ ವ್ಯಕ್ತಿಗಳ ಜೀವನದ ಕಥೆಯನ್ನ ಓದೋದ್ರ ಮೂಲಕ ನಾವು ತಿಳ್ಕೊಳ್ಬಹುದು. ನಮ್ಮ ಗುಣಗಳೇ.
ಪ್ರತಿ ವರ್ಷನೂ ಕೊಡ್ತಾ ಇದ್ದಾರೆ ದಾನಿಗಳು. ಇದನ್ನು ನಿಮ್ಮ ಮಕ್ಕಳು ಓದಲಿ, ಆಯಿತಾ? ಓದಿ ನಮ್ಮ ಒಂದು ಸಂಸ್ಕೃತಿ ಏನಿದೆ ಅಂತಂದರೆ ಒಳ್ಳೆಯ ರೀತಿ ಜೀವನ ಮಾಡೋದು ಕಲಿಸ್ಕೊಡುತ್ತೀವಲ್ಲ, ಅದನ್ನು ನಾವು ಅಳವಡಿಸ್ಕೋಬೇಕು ಅಂತ ಹೇಳಿ ಮಕ್ಕಳಿಗೆ ಇದು ಒಂದು ವಿತರಣೆ ಮಾಡ್ತಾ ಇರೋದು. ಅದನ್ನು ನೀವು ಸದುಪಯೋಗ ಮಾಡಿಕೊಂಡು ಅದನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಇದರಲ್ಲಿ ಕೆಟ್ಟ ಕೆಲಸ ಮಾಡಬಾರ್ದು. ಒಳ್ಳೆ ಗುರು ಹಿರಿಯರಿಗೆ ನಮಗೆ ಏನು ಬೆಲೆ ಕೊಟ್ಟು, ಮರ್ಯಾದೆ ಕೊಟ್ಟು, ತಂದೆ ತಾಯಿಗಳು ಮರ್ಯಾದೆ ಕೊಡೋದು ಹೇಗೆ, ತಂದೆ ತಾಯಿಗೆ ಬೆಲೆ ಕೊಡೋದು ಹೇಗೆ, ಗುರು ಹಿರಿಯರಿಗೆ ಏನಂತ ಒಂದು ಬೆಲೆ ಕೊಡಬೇಕು ಅನ್ನೋದು, ಒಂದು ನಮ್ಮ ಜೀವನ ಹೇಗೆ ಮಾಡಬೇಕು ಅನ್ನೋದನ್ನು ಇದು ತಿಳಿಸ್ಕೊಡುತ್ತೆ. ಇದರಲ್ಲಿ ಆಯಿತಾ ರಾಮಾಯಣದ ಏನು ಪಾತ್ರಗಳಿವೆ, ಮಹಾಭಾರತದ ಏನೇನು ಪಾತ್ರಗಳಿವೆ, ಎಲ್ಲರೂ ನಿಮ್ಗೆ ಗೊತ್ತಿದ್ದದ್ದೇ, ನಾನೇ ಹೆಚ್ಚಿಗೆ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಎಲ್ಲರೂ ಅವರವರ ಜೀವನದಲ್ಲಿ ಅವರವರ ಪಾತ್ರಗಳನ್ನು ನಿಭಾಯಿಸಿದ್ದಾರೆ. ಅದು ಕಾಲ್ಪನಿಕನೋ ಅಥವಾ ನಿಜಾನೋ ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಆದರೆ ಇದು ನಮಗೆ ನೀತಿಯನ್ನು ಕಲಿಸ್ಕೊಡುತ್ತೆ. ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು. ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆಯಿತಾ ಒಳ್ಳೆ ಪ್ರಜೆಗಳಾಗಿರಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಇದನ್ನು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಅವರೇ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಈ ಬುಕ್ಕನ್ನು ಈ ಕ್ಲಾಸಿನ ವಿದ್ಯಾರ್ಥಿಗೆ ಕೊಡಬೇಕು ಅಂತೇಳಿ. ನೀವು 6ನೇ ಕ್ಲಾಸಿಗೆ ಹೋದಾಗ ಇನ್ನೊಂದು ಸೆಟ್ ಬರ್ತದೆ. ಹಾಗೆ ಅದನ್ನು ನಿರಂತರವಾಗಿ ಓದ್ಕೊಂಡು ಹೋಗಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ದಿನಗಳಲ್ಲಿ ನಾವು ದಿನ ನ್ಯೂಸ್ನಲ್ಲಿ ನೋಡ್ತೀವಿ. ಮೊನ್ನೆ TV9ನಲ್ಲಿ ಒಂದು ಇನ್ಸಿಡೆಂಟ್ ಅನ್ನು ನೋಡಿದೆ, ಬಹಳಷ್ಟು ನೋವಾಗ್ತಾ ಇದೆ ಮನಸ್ಸಿಗೆ. ಅವ್ರ ತಾಯಿ ಆರ್ಟಿಸ್ಟ್ ಇದ್ರು, ವಿದೇಶದಲ್ಲಿ ಹೋಗಿದ್ದಾರೆ. ತಂದೆ ಅವ್ರ ವರ್ಕಿನಲ್ಲಿ ಬ್ಯುಸಿ ಇದ್ರು. ಆ ಹುಡುಗ ಮೊಬೈಲನ್ನು ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಅವನು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡ್ತಾ ಒಂದು ಡೆತ್ ನೋಟನ್ನು ಬರೆದಿಟ್ಟು ಹೋಗಿದ್ದಾನೆ. 8ನೇ ಕ್ಲಾಸ್ 7ನೇ ಕ್ಲಾಸ್ ಹುಡುಗ, 8ನೇ ಕ್ಲಾಸ್ ಹುಡುಗ. ಅದೇ ನಿಜವಾಗಿ ಆ 8ನೇ ಕ್ಲಾಸ್ ಹುಡುಗ ಬರೆದಿರುವಂಥ ಡೆತ್ ನೋಟ್ ಅನಿಸ್ತಾ ಇಲ್ಲ ಅದು. ಅಷ್ಟು ಮೆಚೂರ್ಡ್ ವ್ಯಾಲ್ಯೂ ಇರುವಂಥ ಒಂದು ಡಿಗ್ರಿ ಮುಗಿದಿರುವಂಥ ವಿದ್ಯಾರ್ಥಿ ಬರೆಯೋ ಅಂದ್ರೆ ಇಷ್ಟು ಕ್ಲಿಯರ್ ಆಗಿ ನನ್ನ ಫ್ರೆಂಡ್ಸಿಗೆ ಸಾರಿ, ನನ್ನ ತಂದೆ ತಾಯಿಗೆ ಸಾರಿ, ನಾನು ನನ್ನ ಫ್ರೆಂಡ್ಸನ್ನ ಅಲ್ಲಾಗಿ ಮೀಟ್ ಆಗ್ತೇನೆ, ನಾನು ವೇಟ್ ಮಾಡ್ತೇನೆ. These are the things. ಇದನ್ನ ಎಲ್ಲಿ ಹುಡುಕ್ತಾರೆ ಅಂತೇಳಿ ಮಕ್ಕಳು ಬುಕ್ಸಲ್ಲಿ ಹುಡುಕಲ್ಲ. ಈ ಬುಕ್ಸಲ್ಲಿ ಇಂಥ ನೆಗೆಟಿವಿಟಿಗಳು ಎಲ್ಲೂ ಸಿಗಲ್ಲ. ಇದು ಸಿಗುವಂಥದ್ದು ನಿಮಗೆ ಮೊಬೈಲಲ್ಲಿ ಮಾತ್ರ. ದಯಮಾಡಿ ಮೊಬೈಲ್ ಮತ್ತು ಟಿವಿಗಳನ್ನು ಕಡಿಮೆ ಮಾಡಿ, ಬುಕ್ಸನ್ನು ಓದುವನ್ನು ಜಾಸ್ತಿ ಮಾಡಿ. ನಿಮ್ಮ ಶಾಲೆ ಬುಕ್ಸ್ ಇರ್ಬೋದು, ರಾಮಾಯಣ ಮಹಾಭಾರತ ಇರ್ಬೋದು, ರಾಮಾಯಣ ಮಹಾಭಾರತ ನಮ್ಗೆ ಏನನ್ನ ಜೀವನದ ಪಾಠಗಳನ್ನು ಕಲಿಸ್ತದೆ. ನಿಮ್ಮ ಮೊಬೈಲ್ ಜೀವನ ಹಾಳು ಮಾಡೋದು ಹೇಗಂತ ಕಲಿಸ್ತದೆ ಖಂಡಿತವಾಗಿ. ಯಾಕಂತ ಹೇಳಿದ್ರೆ ಇವತ್ತಿನ ಈ ಇಂಟರ್ನೆಟ್ ಲೈಫಲ್ಲಿ ನಿಮ್ಗೆ ಎಲ್ಲವೂ ಮೊಬೈಲಲ್ಲಿ ಸಿಗುತ್ತೆ. ಇನ್ನು ನಾವು ಏನಾದ್ರು ಮಕ್ಕಳಲ್ಲಿ ಏನೋ ಕೇಳಿದರೆ, ನನ್ನ ಮಗ ಯಾವಾಗಲೂ ನಾನು ಕೇಳ್ತಾ ಇದ್ದ ಕ್ವಶನ್ ಕೇಳ್ತಾ ಇದ್ದಾನೆ, ಸ್ಪೆಷಲಿ ಕ್ರಿಕೆಟ್ ಬಗ್ಗೆ. ಇಲ್ಲ, ಸೆಹ್ವಾಗ್ ಫಸ್ಟ್ ಸೆಂಚುರಿ ಯಾವಾಗ ಹೊಡೆದ? ನಂಗೆ ನೆನಪಿಲ್ಲಪ್ಪ ಮರ, ಸೆಂಚುರಿ ಹೊಡೆದಾನೆ, 300 ಹೊಡೆದಾನೆ, ಎಲ್ಲ ಹೊಡೆದಾನೆ. Within a fraction of second ತಾಯಿ ಮೊಬೈಲ್ ತಗೊಳ್ತಾನೆ, ಇಂಟರ್ನೆಟ್ ಸರ್ಚ್ ಮಾಡ್ತಾನೆ, ನಮ್ಗೆ ಹೇಳ್ತಾನೆ, ಆನ್ಸರ್ ಹೇಳ್ತಾನೆ. ಇದನ್ನ ಗೂಗಲ್ ಹೇಳ್ಕೊಡುತ್ತೆ. ಸೊ ಈ ರೀತಿಯ ಒಳ್ಳೆದನ್ನ ಕಲಿಬೇಕು ಮಕ್ಕಳು. ಆದರೆ ಆ ಮಗು ಆ ನೋಟನ್ನ ಬರೆದಿಟ್ಟು ಒಂದು ಅಂದ್ರೆ ಅವನ ಎಂಟೈರ್ ಲೈಫನ್ನು ಕಳ್ಕೊ, ಯಾವ ಬೇರೆ ಏನು ರೀಸನ್ ಬರ್ದಿಲ್ಲ, ಯಾವ ಕಾರಣಕ್ಕಂತೇಳಿ ಮೊಬೈಲ್ ಅಡಿಕ್ಷನ್ ಆಗಿದ್ದಾನೆ. ಅದನ್ನು ಅವಾಯ್ಡ್ ಮಾಡ್ಲಿಕ್ಕೆ ಹೋದ ತಕ್ಷಣ ಆ ಮಗು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ಅದೇ ನೀವು ಪುಸ್ತಕನ ಓದ್ತಾ ಹೋಗಿ, ನಿಮ್ಗೆ ಇನ್ನೂ ಕ್ಯೂರಿಯಾಸಿಟಿ ಬರುತ್ತೆ, ಒಳ್ಳೊಳ್ಳೆಯ ವಸ್ತುಗಳು ಅದರಲ್ಲಿ ಸಿಗ್ತವೆ, ಒಳ್ಳೊಳ್ಳೆಯ ಸಬ್ಜೆಕ್ಟ್ಗಳು ಸಿಗ್ತದೆ. ನನ್ನ ಮನೆಯವ್ರ ಮೊನ್ನೆ ನಾನು ಯಾವಾಗಲೂ ಹೇಳಿದೆ, ನನ್ನ ಮನೆಯವ್ರು ಹೇಳ್ತಾ ಇದ್ರು, ರಾಮಾಯಣದ ಪುಸ್ತಕಗಳನ್ನ, ಮಹಾಭಾರತ ಪುಸ್ತಕಗಳನ್ನ 3 ಚಾಪ್ಟರ್ನ ಓದಿ ಕಂಪ್ಲೀಟ್ ಮಾಡಿದ್ರಂತೆ. ಅವ್ರು ಹೇಳ್ತಾ ಇದ್ರು, ಇದನ್ನ ರಾಮಾಯಣ ಮಹಾಭಾರತ ಓದ್ಕೊಂತ ಹೋದ್ರೆ ನಮ್ಮ ಜೀವನದಲ್ಲಿ ಇರುವಂಥ ಎಲ್ಲವನ್ನ ನಾವು ತ್ಯಾಗ ಮಾಡ್ಬೇಕನ್ನುವಂಥ ಮನೋಭಾವನೆ ಬರ್ತದೆ. ನಾನು ಹೇಳಿದೆ, ಆಲ್ರೆಡಿ ನಾನು ಮಾಡಿ ಹೆಚ್ಚಾಗಿದೆ, ನೀನು ಮತ್ತೆ ಅದನ್ನು ಓದಬೇಡ ಮಾಡಬೇಡ ಅಂತ ಹೇಳ್ಬಿಟ್ಟೆ.
ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾವೆಲ್ಲ ತಿಳ್ಕೊಂಡ್ವಿ, ನಾವೆಲ್ಲ ಹೇಳ್ತಾ ಇದ್ದೇವೆ ಇದು ಫ್ರೀ ಅಂತ. ಇದು ಫ್ರೀ ಇಲ್ಲ, ಫ್ರೀ ಇಲ್ಲ. ಯಾರೋ ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಬರೀಲಿಕ್ಕೆ, ಯಾರೋ ಇದನ್ನು ಪ್ರಿಂಟ್ ಮಾಡ್ಲಿಕ್ಕೆ ದುಡ್ಡು ಹಾಕಿದ್ದಾರೆ, ಯಾರೋ ಇದಕ್ಕೆ ಕಳಿಸ್ಕೊಡ್ಲಿಕ್ಕೆ ದುಡ್ಡು ಕಳಿಸಿದ್ದಾರೆ, ಎಲ್ಲ ರೋಟರಿಯಲ್ಲಿ ಇದನ್ನೆಲ್ಲ ಕಮ್ಯುನಿಕೇಟ್ ಮಾಡಿದ್ದಾರೆ. ನಿಮ್ ತನ ಇದು ಫ್ರೀ ಮುಟ್ತಾ ಇದೆ. ಫ್ರೀ ಅಂತ ಹೇಳಿದ ನಂತರ ಅದಕ್ಕೆ ಬಹಳಷ್ಟು ಅರ್ಥಗಳಿರ್ತವೆ. ಅದು ಓದ್ಬೋದು ಬಿಡ್ಬೋದು ಅಂತ ಆಗ್ತದೆ. ಹಾಗಲ್ಲ, ಇದಕ್ಕಾಗಿ ಬಹಳಷ್ಟು ಪ್ರಯತ್ನಗಳು ನಡೆದಿದೆ. ಇದ್ರ ಹಿಂದೆ ಕೊಟ್ಟಂತ ಪುಸ್ತಕ ನೀವು ಓದಿದ್ರು ಇಲ್ಲೋ ಅಂತ ಕೇಳಿದ್ದಾರೆ, ನೀವು ಹಾ ಅಂತ ಹೇಳಿದಿರಿ. ಈಗೂ ಕೂಡ ನಿಮಗೆ ಈ ಪುಸ್ತಕ ಕೊಡ್ತಾ ಇದ್ದೇವೆ. ರೋಟರಿ ಸ್ಕೂಲ್ ಅಂತ ಹೇಳಿದ್ರೆ ಅಲ್ಲಿ ಕಲಿಯುವಂತ ಮಕ್ಕಳಿಗೆ ಒಂಥರ ಭಾಗ್ಯ ಇದ್ದಂಗೆ, ಭಾಗ್ಯಶಾಲಿಗಳವರು. ಯಾಕೋ ಏನೋ ಒಂದು ಸಂದರ್ಭದಲ್ಲಿ ಏನೂ ಬಂದರೂ ಕೂಡ ಆ ಮಕ್ಕಳಿಗಾಗಿ ಕೊಡ್ತಾ ಇದ್ದೇವೆ, ಎಲ್ಲ ಆ ಮಕ್ಕಳಿಗಾಗಿ. ಸೊ ದಾಂಡೇಲಿ ಇರಲಿ, ರೋಟರಿ ಸ್ಕೂಲಲ್ಲಿ ಕಲಿಯುವವರು ಭಾಗ್ಯವಂತರು.
ಕೊಡುವಂತ ಪುಸ್ತಕ ಯಾವುದೇ ಧಾರ್ಮಿಕ ಪುಸ್ತಕವಲ್ಲ, ಇದು ಫಸ್ಟ್ ನಾವು ಹಾಕೊಳ್ಬೇಕು. ಯಾವುದೋ ಒಂದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಬಗ್ಗೆ ಅಲ್ಲ, ಇದು ಮನುಷ್ಯ ಹೆಂಗಿರ್ಬೇಕು. ಯಾಕಂದ್ರೆ ಮನುಷ್ಯನ ಜೀವನ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಹುಟ್ಟೋದು ಆಕಸ್ಮಿಕ, ಸಾಯೋದು ಖಚಿತ. ಈ ಆಕಸ್ಮಿಕವಾಗಿ ಹುಟ್ಟಿ ಸಾಯೋವರೆಗೆ ನಾವು ಹೆಂಗಿರ್ಬೇಕು, ನಮ್ಮ ಪಾತ್ರಗಳು ಹೇಗೆ, ನಾವೆಲ್ಲ ಪಾತ್ರಧಾರಿಗಳು ಈ ಜಗತ್ತಿನ ಮೇಲೆ. ಪ್ರತಿಯೊಂದು ವಸ್ತುಗಳು, ಈ ಜೀವಿಗಳು, ಇದ್ರ ಮೇಲೆ ಏನಿದೆ ಅದು ಸಾಯೋದು ಖಚಿತ. 10 ವರ್ಷ ಇರ್ಬೋದು, 20 ವರ್ಷ ಇರ್ಬೋದು, 50 ಇರ್ಬೋದು, 100 ಇರ್ಬೋದು, ಆದರೆ ಸಾಯೋದು ಮಾತ್ರ ಖಚಿತ ಪ್ರತಿಯೊಂದು ವಸ್ತುಗಳು. ಸೊ ಈ ಆಕಸ್ಮಿಕವಾಗಿ ಹುಟ್ಟಿ ಸಾಯುವ ಒಂದು ಅವಧಿಯಲ್ಲಿ ನಾವು ನಮ್ಮ ಪಾತ್ರಗಳು ಹೆಂಗಿರ್ಬೇಕು, ಇದು ಕಲಿಸ್ಕೊಡುವಂತ ಪುಸ್ತಕ. ಇದು ಯಾವುದೇ ಧಾರ್ಮಿಕ ಪುಸ್ತಕಗಳಲ್ಲ. ಈಗ ಆಪಿನೇಕರು ಹೇಳಿದಂಗೆ ಪ್ರತಿಯೊಬ್ಬರು ಅವರವರ ಪಾತ್ರಗಳು ಹೆಂಗಿದೆ, ಆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ನಾವು ಯಾವ ರೀತಿ ನಡೆಯಬೇಕು, ನಮ್ಮ ಪಾತ್ರವೇನಿದೆ ಅಂತ ಹೇಳ್ಕೊಡುತ್ತೆ. ಯಾಕಂದ್ರೆ ಮನುಷ್ಯನ ಜೀವನ ಎಷ್ಟು ಅಮೂಲ್ಯವಾಗಿದೆ ಅಂತ ಹೇಳಿದ್ರೆ, ಬಹುಶಃ ಒಂದು ಪ್ರಶ್ನೆ ಕೇಳಿದ್ರೇನೆ, we call it as a living being and human being ಅಂತೇಳಿ. ಪ್ರತಿಯೊಂದು ವಸ್ತುಗಳು ಜೀವಿ, ಆದ್ರೆ ಮನುಷ್ಯ ಮತ್ತು ಜೀವಿಯಲ್ಲಿ ಎರಡು ವ್ಯತ್ಯಾಸಗಳಿದೆ. ಮುಖ್ಯವಾಗಿರುವಂತ ವ್ಯತ್ಯಾಸ, ಮನುಷ್ಯನಿಗೆ ಯೋಚನೆ ಮಾಡುವಂತ ಕಲೆ, ಯೋಚನೆ ಮಾಡಿದಂತ ಪ್ರವರ್ತಿಸುವಂತ ಒಂದು ಕಲೆ, ಮಾತಾಡುವಂತ ಕಲೆ, ದುಃಖ ಸುಖಗಳನ್ನ ಅನುಭವಿಸಿ ಹಂಚುವಂತ ಒಂದು ಕಲೆ ಮನುಷ್ಯನಲ್ಲಿದ್ರೆ, ಪ್ರಾಣಿಗಳಲ್ಲಿದೆ, ಆದ್ರೆ ಅದನ್ನು ಹೇಳುವಂತ ಒಂದು ಶಕ್ತಿ ಅವರಲ್ಲಿ ಇಲ್ಲ. ಸೊ ಮನುಷ್ಯ ಒಂದು ಬುದ್ಧಿಜೀವಿ. ಈ ಒಂದು ಆಕಸ್ಮಿಕವಾಗಿ ಹುಟ್ಟಿ ಖಚಿತವಾಗಿ ಸಾಯುವ ಅವಧಿಯಲ್ಲಿ ನಮ್ಮ ಪಾತ್ರಗಳು ಹೇಗೆ ಅಂತ ಈ ಪುಸ್ತಕಗಳು ಹೇಳ್ಕೊಡುತ್ತೆ. ಬಹಳ ಸುಂದರವಾಗಿದೆ. ಯಾವುದೇ ಧರ್ಮವನ್ನ ನಾವು ಹೇಳ್ಕೊಡ್ತಾ ಇಲ್ಲ, ಅದನ್ನು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಜೀವನ ಶೈಲಿ ಹೆಂಗಿರ್ಬೇಕು, ನಮ್ಮ ಜೀವನ ಹೆಂಗಿರ್ಬೇಕು, ನಮ್ಮ ಮತ್ತೊಬ್ಬರ ಜೊತೆಗೆ ನಮ್ಮ ವರ್ತನೆಗಳು ಹೆಂಗಿರ್ಬೇಕು, ಇದು ಬಹಳ ಮುಖ್ಯ.
ಎಲ್ಲರಿಗೂ ನಮಸ್ಕಾರ. प्रकाशन बेंगलोर के संयुक्त प्रयास से हम आज रामायण और महाभारत जैसी अमूल्य ग्रंथों को हमारे विद्यार्थियों तक पहुंचा रहे हैं। हम ऐसे युग में जी रहे हैं जहां ज्ञान तो आसानी से उपलब्ध है, लेकिन नैतिकता और संस्कार धीरे धीरे पीछे छूट रहे हैं। रामायण हमें कर्तव्य, त्याग और करुणा का संदेश देती है, वहीं महाभारत हमें धर्म, न्याय और हमारे कर्मों के परिणाम के बारे में सिखाती है। ये मूल्य कभी पुराने नहीं होते, चाहे समय कितना भी बदल जाए। इन पुस्तकों को विद्यार्थियों के हाथों में देकर हम केवल कहानियां नहीं दे रहे हैं, बल्कि उनके हृदय में ऐसे संस्कार के बीज बो रहे हैं जो उनके व्यक्तित्व को संवारेंगे, उनके निर्णय को सही दिशा में देंगे और उन्हें सच्चाई और ईमानदारी से जीना सिखाएंगे। मैं भारतीय संस्कृति प्रकाशन बेंगलोर का हृदय से आभार व्यक्त करता हूं कि उन्होंने इस सांस्कृतिक धरोहर को बच्चों तक पहुंचाने में हमारा साथ दिया। हम सभी शिक्षक और प्रधानाचार्यों को भी धन्यवाद करता हूं, जो बच्चों को पढ़ने और अच्छे मूल्यों को अपनाने के लिए प्रेरित करते हैं। प्रिय विद्यार्थियों, मैं आपसे आग्रह करता हूं कि इन पुस्तकों को मन लगा के पढ़े। भगवान श्री राम के आदर्श जीवन से, हनुमान जी की भक्ति से, श्री कृष्ण के ज्ञान से और पांडवों के साहस से प्रेरणा लें। ये शिक्षा न केवल हमारी पढ़ाई में बल्कि हमारे पूरे जीवन में मार्गदर्शन करेगी। रोटरी का मूल मंत्र है सेवा स्वयं से ऊपर, और आज का यह आयोजन इस बात का प्रमाण है कि अच्छी सेवा वही है जो मन और आत्मा दोनों को समृद्ध करे। आइए हम सब।